ಎಲ್ಲ ಆತ್ಮೀಯ ಮಿತ್ರರೇ, ಅದು ಪ್ರಿಂಟ್ ಮೀಡಿಯಾ, ವಿಜುವಲ್ ಮೀಡಿಯಾ ಎಲ್ಲ ನನ್ನ ಬಂಧುಗಳೇ, ಹಾಗೂ ನನ್ನ ಜೊತೆಗೆ ಈ ಪ್ರವಾಸದಲ್ಲಿ ನನ್ನ ಜೊತೆಗೆ ಬಂದಿರುವಂಥ ಜನತಾ ಸಂಯುಕ್ತ ಜನತಾದಳದ ಎಲ್ಲ ಪದಾಧಿಕಾರಿಗಳು ಹಾಗೂ ಭಾಳ ವಿಶೇಷವಾಗಿ ಕೆ ಆರ್ ಎಸ್ ಪಕ್ಷದ ಮುಖಂಡರುಗಳು ಕೂಡ ನಮ್ಮ ಜೊತೆ ಸೇರಿರೋದು ಭಾಳ ಸಂತೋಷದ ವಿಷಯ. ನಾವೀಗಾಗಲೇ ಪ್ರಪಂಚದಲ್ಲಿ ಏನೇನು ಆಗ್ತಿದೆ ಅನ್ನೋದ್ರ ಬಗ್ಗೆ ಎಲ್ಲರಿಗೂ ಅರಿವಿದೆ. ಅದರಲ್ಲೂ ವಿಶೇಷವಾಗಿ ನಾನು ಯಾವುದೇ ಜಿಲ್ಲೆಗೆ ಹೋಗಲಿ, ತಾಲೂಕಿಗೆ ಹೋಗಲಿ, ಅಲ್ಲಿ ಭೇಟಿ ಮಾಡೋಂಥ ಪತ್ರಕರ್ತರನ್ನು ಅತ್ಯಂತ ಹೆಚ್ಚು ಪ್ರಜ್ಞಾವಂತರು ಅಂತಂದೇಳಿ ನಾನು ನೋಡ್ತೀನಿ. ಪ್ರಜ್ಞಾವಂತರು ಅಂತಂದೇಳಿ, ಯಾಕೆಂದರೆ ಸಾಕಷ್ಟು ವಿಷಯಗಳನ್ನ ತಿಳ್ಕೊಂಡಿರ್ತೀರಿ ನೀವು. ಪ್ರಪಂಚದಲ್ಲಿ ಏನೇನು ಆಗ್ತಿದೆ, ದೇಶದಲ್ಲಿ ಏನೇನು ಆಗ್ತಿದೆ, ರಾಜ್ಯದಲ್ಲಿ ಏನೇನು ಆಗ್ತಿದೆ, ಜಿಲ್ಲೆಯಲ್ಲಿ ಏನೇನು ಆಗ್ತಿದೆ, ಮತ್ತು ನಾವಿರೋ ಸ್ಥಳದಲ್ಲಿ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಸಾಕಷ್ಟು ವಿಷಯಗಳನ್ನ ತಿಳ್ಕೊಂಡಿರ್ತೀರಿ. ಆಮೇಲೆ ಏನು ಆಗಬೇಕು ಅನ್ನೋದ್ರ ಬಗ್ಗೆ ಕೂಡ ನಿಮ್ಮದೊಂದು ಒಂದು ಕಳಕಳಿ ಇರುತ್ತೆ, ಈ ಸಮಾಜದಲ್ಲಿ ಏನು ಆಗಬೇಕು ಅಂತ. ಸೊ ನಾವು ಆ ದಿಕ್ಕಿನಲ್ಲಿ ನಾನು ಇಂಜಿನಿಯರಿಂಗ್ ಪದವೀಧರನಾಗಿ
ಹ್ಞೂ, ಬಂದಿದೆ ನೋಡಿ.
ಪ್ರಪಂಚದ ಎಲ್ಲ ಖಂಡಗಳನ್ನು ಸುತ್ತಿ
ಇದೆ ಇದೆ.
ಪ್ರಪಂಚದಲ್ಲಿರುವಂಥ ಉತ್ತರ ಅಮೇರಿಕಾ, ದಕ್ಷಿಣ ಅಮೇರಿಕಾ, ಇರೋದು ಏಷ್ಯಾದಲ್ಲಿದ್ದೀವಿ, ಏಷ್ಯಾದಲ್ಲೂ ಭಾಳಷ್ಟು ದೇಶಗಳು ನೋಡಿದ್ದೀನಿ, ಯುರೋಪು, ಆಫ್ರಿಕಾ, ಆಸ್ಟ್ರೇಲಿಯಾ, ಈ ಥರ ಬ ಎಲ್ಲ ದೇಶಗಳನ್ನ ಸುತ್ತಿ ನಮಗೆ ಪ್ರಪಂಚದ ಮಟ್ಟದಲ್ಲಿ ನಮಗೆ ಏನು ಬೇಕು ಅನ್ನೋದ್ರ ಬಗ್ಗೆಯೂ ಸಾಕಷ್ಟು ಅಧ್ಯಯನ ಮಾಡಿದ್ದೀನಿ. ಈ ದೇಶದಲ್ಲೂ ಸಾಕಷ್ಟು ಸುತ್ತಿದ್ದೀನಿ. ಏನು ಆಗಬೇಕು ಅನ್ನೋದ್ರ ಬಗ್ಗೆ ಒಂದು ನಂದು ಕಳಕಳಿ ಇದೆ ಮತ್ತು ನನ್ನದೇ ಆದಂಥ ವಿಷನ್ ಇದೆ. ಹಿಂದೆ ರಾಮಕೃಷ್ಣ ಹೆಗ್ಡೆಯವರು, ನಜೀರ್ ಸಾಹೇಬರು, ನಮ್ಮ ತಂದೆಯವರು ಜೆ ಎಚ್ ಪಟೇಲರು ಹಾಗೂ ಜೊತೆಗಿದ್ದಂಥ ಭಾಳಷ್ಟು ಜನ ನಾಯಕರು, ನಮ್ಮ ಜಾಲಪ್ಪನವ್ರು ಇರ್ಬೋದು, ಬಿ ರಾಚಯ್ಯನವ್ರು ಇರ್ಬೋದು, ಈ ಥರ ಭಾಳಷ್ಟು ಜನ ನಾಯಕರು ನಮ್ಮ ರಾಜ್ಯಕ್ಕೆ ಏನು ಬೇಕು ಅನ್ನೋದ್ರ ಬಗ್ಗೆ ಸಾಕಷ್ಟು ಕಳಕಳಿ ಇಟ್ಕೊಂಡು ಕೆಲಸ ಮಾಡಿದ್ದಾರೆ. ಆ ಹಿನ್ನೆಲೆಯಿಂದ ಬಂದಿರುವಂಥ ನಾವು, ನಮ್ಮ ಡಾಕ್ಟರ್ ನಾಗರಾಜ್ ಅವರು ಅವ್ರು ಹೇಳಿದ ಹಾಗೆ ಈಗ ಎರಡು ಸಾವಿರದ ಇಪ್ಪತ್ತಾರರ ಜೂನ್ನಲ್ಲಿ ನಡೆಯುವಂಥ ಆಗ್ನೇಯ ಪದವೀಧರ ಕ್ಷೇತ್ರದ ಉಮೇದುವಾರನಾಗಿ ನಾವು ಸಂಯುಕ್ತ ಜನತಾ ದಳದಿಂದ ಈಗಾಗಲೇ ಅವ್ರನ್ನ ಅನೌನ್ಸ್ ಮಾಡಿದ್ದೀವಿ. ಅವರು ಉಮೇದುವಾರರಾಗಿರ್ತಾರೆ.
ನಮ್ಮ ಚುನಾವಣೆಗಳು ಅಂತನ್ನೋಂಥದ್ದು, ನಾನಾದರೂ ಎಮ್ ಎಲ್ ಎ ಆಗಿದ್ದಾಗ ನಾನು ಯಾರಿಗೆ ಮೊದಲೇ ಹೇಳಿಬಿಟ್ಟಿದ್ದೆ. ನಮ್ಮ ತಂದೆಯವರು ಎರಡು ಸಾವಿರದ ಇಸ್ವಿಯಲ್ಲಿ ಅವರು ತೀರ್ಕೊಂಡಾದಾಗ ನಾನು ನನ್ನ ಚುನಾವಣೆಯಲ್ಲಿ ಎಲ್ಲರೂ ಹೇಳಿದರು ನೀವು ಚುನಾವಣೆ ನಿಲ್ಲರಿ ಅಂತ. ನಾನು ಚುನಾವಣೆ ನಿಲ್ಲಬೇಕು ಅಂತ ಭಾಳ ಉತ್ಸಾಹದಿಂದ ನಾನು ಚುನಾವಣೆ ನಿಲ್ತೀನಿ, ಆದರೆ ಯಾರಿಗೂ ಹಣ ಕೊಡಲ್ಲ, ಹೆಂಡ ಕೊಡಲ್ಲ, ಯಾವುದೇ ಜಾತಿ ಧರ್ಮದ ಹೆಸರಿನ ಮೇಲೆ ನಾನು ಮತ ಕೇಳೋದಕ್ಕೆ ಹೋಗಲ್ಲ ಅಂತಂದು ಹೇಳಿ ಪ್ರಾರಂಭ ಮಾಡಿದೆ. ಏ ಇವರು ಹಂಗೆ ಹೇಳ್ತಾರೆ ಇವಾಗ, ಆದರೆ ಚುನಾವಣೆ ಬಂದಾಗ ಕೊಟ್ಟೆ ಕೊಡ್ತಾರೆ ಅಂತಂದು ಅಂದ್ಕೊಂಡಿದ್ರು. ಆದರೆ ನಾನು ಸ್ವಲ್ಪ ಗಟ್ಟಿಯಾಗಿ ನಿಂತ್ಕೊಂಡು ನಾನು ಯಾರಿಗೂ ಹಣ ಕೊಡಲಿಲ್ಲ, ಹೆಂಡ ಕೊಡಲಿಲ್ಲ. ಭಾಳಷ್ಟು ಜನ ಸ್ವಾಮಿಗಳೇ ನನಗೆ ಅಡ್ವೈಸ್ ಮಾಡಿದರು, ಪ್ರಾಕ್ಟಿಕಲ್ಲಾಗಿರ್ಬೇಕಪ್ಪ. ಸ್ವಾಮಿಗಳ ಹತ್ರ ಎಲ್ಲ ಕರ್ಕೊಂಡೋಗಿದ್ದರು ನನ್ನ, ಸ್ವಲ್ಪ ಅಡ್ವೈಸ್ ಮಾಡಿರಿ, ಇವ್ರೇನು ಭಾಳ ಹಠ ಮಾಡ್ತಾರೆ ಅಂತ. ಅವರು ಪ್ರಾಕ್ಟಿಕಲ್ಲಾಗಿರ್ಬೇಕು, ಅದೇನು ಮಾಡೋದು ಮಾಡಬೇಕು ಅಂತ ಸ್ವಾಮಿಗಳು ಹೇಳಿದರು. ಆದರೂ ನಾನು ಸ್ವಾಮಿಗಳ ಮಾತನ್ನ ಕೇಳಲಿಲ್ಲ. ಒಂದು ಪಾದಯಾತ್ರೆ ಮಾಡಿ ಅದರೊಳಗೆ ಸುಮಾರು ಒಂದು ಹದಿನೈದು ಸಾವಿರ ಜನ ಆ ಪಾದಯಾತ್ರೆಯಲ್ಲಿ ಭಾಗವಹಿಸಿದರು. ಅವರು ಅವ್ರ ಮನೆಯವರೆಲ್ಲರೂ ಓಟ್ ಹಾಕಿ ನನ್ನನ್ನು ಎಮ್ ಎಲ್ ಎ ಮಾಡಿದರು. ನಾನು ಎಮ್ ಎಲ್ ಎ ಆಗಿ ಒಂದು ಮೂರು ವರ್ಷ ಕೆಲಸ ಮಾಡಿದೆ. ಆದರೆ ಅಲ್ಲಿ ವಿಧಾನಸಭೆಗೆ ಹೋದಾಗ ನನಗೆ ಭಾಳ ನಿರಾಶೆ ಆಯಿತು. ಯಾಕೆಂದರೆ ನಾನು ಭಾಳಷ್ಟು ಅಧ್ಯಯನ ಮಾಡಿ, ಚಿಂತನೆ ಮಾಡಿ ಅಲ್ಲಿ ವಿಧಾನಸಭೆ ಒಳಗಡೆ ಹೋಗಿ ಒಂದು ಏನಾದರೂ ಒಂದು ಬದಲಾವಣೆ ತರಬೇಕು, ಒಂದು ಪರಿವರ್ತನೆ ತರಬೇಕು ಅನ್ನೋಂಥ ಭಾವನೆಯಿಂದ ಏನು ಹೋಗಿದ್ದೆ. ಅಲ್ಲಿ ಅವರೆಲ್ಲರೂ ಹೊಡೆದಾಡೋದು, ಎಲ್ಲ ಒಬ್ರಿಗೊಬ್ಬರು ತೊಡೆ ತಟ್ಟೋದು, ಇವನ್ನೆಲ್ಲ ನೋಡಿ ಇದೇನಪ್ಪ ಎಲ್ಲಿಗೆ ಬಂದೆ ನಾನು ಅಂತಂದೇಳಿ ನನಗೆ ಒಂಥರ ಇದಾಗಿತ್ತು. ಆಮೇಲೆ ಏನೇನೋ ಘಟನಾವಳಿಗಳು ನಡೆದವು. ನಾನು ರಿಸೈನ್ ಮಾಡಿ ಎಮ್ ಎಲ್ ಎ ಗಿರಿನೂ ರಾಜೀನಾಮೆ ಕೊಟ್ಟೆ. ಕೇಂದ್ರದಲ್ಲಿ ಈ ರಾಜ್ಯದ ವಿಶೇಷ ಪ್ರತಿನಿಧಿಯಾಗಿ ಕೆಲಸ ಮಾಡ್ತಿದ್ದೆ, ಅದಕ್ಕೂ ರಾಜೀನಾಮೆ ಕೊಟ್ಟೆ. ಎಮ್ ಎಲ್ಲ ಮಾಡಿ ಹೊರಗಡೆ ಬಂದು ಒಂದು ಮತ್ತೆ ಸ್ವಚ್ಛವಾದ ರಾಜಕಾರಣ ಮಾಡಬೇಕು ಅನ್ನೋಂಥ ನಿರಂತರವಾದ ಪ್ರಯತ್ನದಲ್ಲಿ ನಾನಿದ್ದೀನಿ. ನಾಗರಾಜ್ ಅಂತ ಸ್ನೇಹಿತರು ಸಿಕ್ಕಾಗ ಮತ್ತು ಈಗಾಗಲೇ ಕರ್ನಾಟಕ ರಾಜ್ಯದಾದ್ಯಂತ ಈಗ ಮೂರು ಸಾವಿರ ಮಠಗಳಿದ್ದಾವೆ. ಆ ಮಠಗಳ ಸ್ವಾಮಿಗಳು ಭಾಳಷ್ಟು ಜನ ಸ್ವಾಮಿಗಳ್ನು ಜೊತೆ ಸೇರಿಸ್ಕೊಂಡು ನಮ್ಮ ನಾಗೇಶ್ ಹೆಗ್ಡೆ ಪ್ರಜಾವಾಣಿಗೆ ಬರಿತಾ ಇರ್ತಾರಲ್ಲ, ನಾಗೇಶ್ ಹೆಗ್ಡೆ ಸೈನ್ಸ್ ಬಗ್ಗೆ ಬರಿತಾ ಇರ್ತಾರೆ, ನಾಗೇಶ್ ಹೆಗ್ಡೆ ಅಂತವರು. ಆಮೇಲೆ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸಲ್ಲಿ ಪ್ರಕಾಶ್ ಅರಸ್ ಅಂತ ಅವರೊಬ್ಬರು ಸೈಂಟಿಸ್ಟ್ ಇದ್ದಾರೆ. ಬೈರೇಗೌಡರು ಅಂತ ಕೆಮಿಕಲ್ ಅದರೊಳಗಡೆ ಡಾಕ್ಟ್ರೇಟ್ ಮಾಡಿರೋಂಥವ್ರು, ಶ್ರೀಕುಮಾರ್ ಅಂತ ಅವರೊಬ್ಬರು ಡಾಕ್ಟ್ರೇಟ್ ಮಾಡಿರೋಂಥವ್ರು ಕೆಮಿಕಲ್ ಇಂಜಿನಿಯರಿಂಗಲ್ಲಿ.
ಆಮೇಲೆ ಎಸ್ ಜಿ ಸಿದ್ದರಾಮಯ್ಯನವರಂಥ ಒಬ್ಬರು ಸಾಹಿತಿಗಳು, ಮುಕುಂದರಾಜು ನಮ್ಮ ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷರು, ಈ ಥರದವ್ರನ್ನೆಲ್ಲರನ್ನೂ ಸೇರಿಸ್ಕೊಂಡು ನಾವೊಂದು ಪರಿವರ್ತನೆಯ ಹಾದಿಗೆ ನಾವು ಹೋಗಬೇಕು. ನಮ್ಮ ರಾಜ್ಯದಲ್ಲಿ ಪರಿಸರ, ನಾವು ಐದು ಕ್ಷೇತ್ರಗಳನ್ನ ತಗೊಂಡಿದ್ದೀವಿ: ಪರಿಸರ, ಕೃಷಿ, ಶಿಕ್ಷಣ, ಆರೋಗ್ಯ ಮತ್ತು ಆಡಳಿತ. ಈ ಐದು ಕ್ಷೇತ್ರಗಳಲ್ಲಿ ಸುಧಾರಣೆ ಬರಬೇಕು ಅಂತಂದೇಳಿ ನಾನು ಸಾವಯವ ಕೃಷಿಯ ಬಗ್ಗೆ ಆಸಕ್ತಿ ತಗೊಂಡು ಸುಮಾರು ಇಪ್ಪತ್ತು ವರ್ಷದಿಂದ, ಇಪ್ಪತ್ತೇನು ಸಾವಿರದ ಒಂಬೈನೂರ ತೊಂಬತ್ತೆರಡನೇ ಇಸ್ವಿಯಿಂದನೇ ನಾನು ಅದರ ಬಗ್ಗೆ ಆಸಕ್ತಿ ತಗೊಂಡಿರೋಂಥದ್ದು. ತಗೊಂಡು ಆವಾಗಿನಿಂದ ಸಾವಯವ ಕೃಷಿ ಬಗ್ಗೆ ನಾನು ಕೆಲಸ ಮಾಡ್ತಾ ಬರ್ತಿದ್ದೀನಿ. ಆ ಥರದ ರೈತರನ್ನೆಲ್ಲರನ್ನೂ ಒಗ್ಗಟ್ಟು ಮಾಡೋವಂಥದ್ದು ರಾಜ್ಯದಾದ್ಯಂತ ಭಾಳಷ್ಟು ಜನರನ್ನು ಭೇಟಿ ಮಾಡ್ತಾ ಬಂದಿದ್ದೀನಿ. ಸಾವಯವ ಕೃಷಿ ಇರ್ಬೋದು, ಜೊತೆಗೆ ಪರಿಸರ ಸಂರಕ್ಷಣೆ ಅಂತಂದೇಳಿ ನಾವು ಹಿಂದೆ ನಮ್ಮ ರಾಜ್ಯದಲ್ಲಿ ಮೂವತ್ತ ನಾಲ್ಕು ಸಾವಿರ ಕೆರೆಗಳಿದ್ದವು. ಬೆಂಗಳೂರು ಜಿಲ್ಲೆಯಲ್ಲೇ ಸುಮಾರು ಎರಡು ಸಾವಿರಕ್ಕಿಂತ ಹೆಚ್ಚು ಕೆರೆಗಳಿದ್ದವು. ಈಗೆಲ್ಲ ಉಳಿದಿರೋದು ಇನ್ನೂರೈವತ್ತು ಮುನ್ನೂರು ಕೆರೆಗಳು ಉಳಿದಿದ್ದಾವೆ ಅಂತ ಕಾಣಿಸುತ್ತೆ. ಹೇಗೆ ಕೆರೆಗಳನ್ನೆಲ್ಲ ಮುಚ್ಚಿ ನಾವು ಪರಿಸರಕ್ಕೆ ಹಾನಿ ಮಾಡ್ತಿದ್ದೀವಿ, ಕಾಡನ್ನು ಕಡಿತಾ ಇದ್ದೀವಿ, ಯಥೇಚ್ಛವಾಗಿ ಪ್ಲಾಸ್ಟಿಕ್ಕನ್ನು ಉಪಯೋಗಿಸೋದ್ರ ಮೂಲಕ ನಮ್ಮ ಸಮುದ್ರದಲ್ಲಿರುವಂಥ ಪತ್ರಹರಿತನ್ನು ಇಟ್ಕೊಂಡು ನಮಗೆ ಶೇಕಡ ನಮಗೆ ಭೂಮಿಗೆ ಬೇಕಾಗಿರೋಂಥ ಶೇಕಡ ಎಪ್ಪತ್ತು ಭಾಗ ಆಮ್ಲಜನಕವನ್ನು ಕೊಡುವಂಥದ್ದು ಸಮುದ್ರದಲ್ಲಿ ಇರುವಂಥ ಏಕಾಣು ಜೀವಿಗಳು. ಆ ನಾವು ಯಥೇಚ್ಛವಾಗಿ ಪ್ಲಾಸ್ಟಿಕ್ಕನ್ನು ಸಮುದ್ರಕ್ಕೂ ಸೇರಿಸ್ತಾ ಇದ್ದೀವಿ. ನಮ್ಮ ಭಾರತ ದೇಶ ಎಷ್ಟಿದೆ ಅಷ್ಟು ಅಗಲದ್ದು ಮೂವತ್ತಡಿ ಎತ್ತರದ ಪ್ಲಾಸ್ಟಿಕ್ಕು ನಮ್ಮ ಏಳು ಸಾಗರಗಳಲ್ಲಿ ಅಲ್ಲಲ್ಲಿ ಅಲ್ಲಲ್ಲಿ ಕಲೆಕ್ಟ್ ಆಗಿದೆ. ಅದರಿಂದ ನಮ್ಮ ಜಲಚರ ಜೀವಿಗಳಿಗೆ ಹೇಗೆ ಹಾನಿ ಆಗ್ತಿದೆ. ಆ ಥರ ಪರಿಸರದ ಬಗ್ಗೆನೂ ನಾವು ಆಸಕ್ತಿ ತಗೊಂಡಿದ್ದೀವಿ, ಕೃಷಿ ಬಗ್ಗೆ ಆಸಕ್ತಿ ತಗೊಂಡಿದ್ದೀವಿ. ಶಿಕ್ಷಣ ನಾವು ಮೊನ್ನೆ ತಾನೇ ಮಧು ಬಂಗಾರಪ್ಪ ಅವ್ರನ್ನ ಭೇಟಿ ಮಾಡಿ ಅವರಿಗೂ ಕೆಲವು ಸಲಹೆಗಳನ್ನ ಕೊಟ್ಟಿದ್ದೀವಿ. ನಮ್ಮ ಮಾತೃಭಾಷೆ, ನಾವು ಆಡಳಿತ ಭಾಷೆ ಏನಿದೆ ಕನ್ನಡದಲ್ಲಿ ಶಿಕ್ಷಣ. ನಾನು ಕನ್ನಡ ಮೀಡಿಯಮ್ಮಲ್ಲಿ ಓದಿದ್ದು, ನಮ್ಮ ತಂದೆ ಆವಾಗ ಎಂ ಪಿ ಆಗಿದ್ದರು ಕೂಡ ನಮ್ಮ ಹಳ್ಳಿ ಕಾರಿಗನೂರು ಅಂತ ದಾವಣಗೆರೆ ಜಿಲ್ಲೆ, ಅಲ್ಲಿ ನಾವು ಗೌರ್ಮೆಂಟು ಸ್ಕೂಲಲ್ಲೇ ಎರಡೂವರೆ ರೂಪಾಯಿ ಫೀಸ್ ಕೊಟ್ಟು ಓದಿದ್ವಿ. ಈಗ ನಾನು ಕನ್ನಡ ಮೀಡಿಯಮಲ್ಲಿ ಹೋಗಿ ಓದಿದ್ರು ಕೂಡ ಅಮೇರಿಕಾಗೆ ಹೋದರೆ ಅಲ್ಲಿ ಇಂಗ್ಲೀಷ್ನಲ್ಲಿ ಅವ್ರಿಗೆ ಪಾಠ ಮಾಡ್ತೀನಿ ನಾನು. ಅಷ್ಟು ಆ ಗ್ರಹಿಕೆ ಅನ್ನೋಂಥದ್ದು ಬರೋದು ಯಾವಾಗ ಅಂತಂದರೆ ನಾವು ನಾವು ಬಳಸೋಂಥ ದಿನನಿತ್ಯ ಬಳಸೋವಂಥ ಭಾಷೆಯಲ್ಲಿ ನಮಗೆ ಕಲಿಕೆ ಆದರೆ ಒಳ್ಳೆಯದು ಅಂತಂದೇಳಿ ಆ ಥರದಿಂದ ನಾವು ಕುಮಾರ್ ಬಂಗಾರಪ್ಪ ಅವ್ರಿಗೂ ಕೆಲವು ಸಲಹೆಗಳನ್ನ ಕೊಟ್ಟಿದ್ದೀವಿ.
ಮಧು ಬಂಗಾರಪ್ಪ
ಮಧು ಬಂಗಾರಪ್ಪ ಅವರಿಗೆ, ಕುಮಾರ್ ಬಂಗಾರಪ್ಪ ನನಗೆ ಆತ್ಮೀಯ ಸ್ನೇಹಿತರು, ನಮ್ಮ ತಂದೆಯವರು ಅವರು ಎಲ್ಲರ ಜೊತೆಗೆ ಇದ್ದಿದ್ದರಿಂದ ಎಲ್ಲ ಸೋಷಲಿಸ್ಟ್ ಹಿನ್ನೆಲೆಯವರು. ಈ ಥರ ನಮಗೆ ಪರಿಚಯ ಇರೋವಂಥವ್ರು ಈಗಿರುವಂಥ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ನಮ್ಮ ಸಮಾಜವಾದಿ ಹಿನ್ನೆಲೆಯಿಂದ ಬಂದಿರುವಂಥವ್ರೆ. ಎಲ್ಲರನ್ನೂ ಎಚ್ಚರಿಸೋವಂಥ ಒಂದು ಕೆಲಸ ಇದೆ. ನಾವು ಆರೋಗ್ಯ ಇರ್ಬೋದು, ಶಿಕ್ಷಣ ಇರ್ಬೋದು, ಜೊತೆಗೆ ಆಡಳಿತ ಅನ್ನೋಂಥದ್ದೇನಿದೆ ಅದು ನಿಮಗೆ ಗೊತ್ತಿದ್ದಂಗೆ ಅದು ಎಲ್ಲೋ ದಿಕ್ಕು ತಪ್ಪಿ ಎಂಥದ್ದು ಲಗಾಮಿಲ್ಲದ ಕುದುರೆ ಥರ ಹೆಂಗೆ ಎಲ್ಲೆಲ್ಲೋ ಓಡ್ತಿದೆ. ಅದನ್ನ ಅದಕ್ಕೆ ಅದಕ್ಕೇನಾದರೂ ಒಂದಷ್ಟು ಒಂದು ಒಳ್ಳೆ ದಾರಿಯಲ್ಲಿ ತರಬೇಕು ಅಂತಂದರೆ ನನ್ನ ಆಲೋಚನೆ ಯಾವಾಗಲೂ ಇರೋದು ಚುನಾವಣಾ ಸುಧಾರಣೆಗಳ ಮೂಲಕನೇ ನಮ್ಮ ಆಡಳಿತದ ಸುಧಾರಣೆ ಆಗಬೇಕು ಅನ್ನೋದು ನನ್ನ ವೈಯಕ್ತಿಕವಾಗಿ ನನಗೆ ಅನಿಸಿರುವಂಥದ್ದು. ಹಾಗಾಗಿ ನಾವು ಚುನಾವಣೆಗಳು ಅಂದರೆ ಹಿಂಗೆ ಮಾಡಬೇಕು ಅನ್ನೋದನ್ನ ನಿರಂತರವಾಗಿ ಹೇಳ್ತಾ ಬಂದಿದ್ದೀನಿ. ನಾನು ಅದೇ ಥರದ ಚುನಾವಣೆಗಳನ್ನ ಮಾಡ್ತಾ ಬಂದಿದ್ದೀನಿ. ಒಂದು ಸರಿ ಗೆದ್ದಿದ್ದೆ, ಒಂದು ಮೂರು ನಾಲ್ಕು ಸರಿ ಸೋತಿದ್ದೀನಿ. ಆದರೂ ನಾನೇನು ಏನು ಗೆಲ್ಲೇಬೇಕು ಅಂತಂದು ಅರ್ಜೆಂಟಾಗಿ ಏನೋ ಗೆದ್ದು ಬಿಡಬೇಕು ಅಂತಂದೇಳಿ, ಯಾಕೆಂತಂದರೆ ಚುನಾ ನಮ್ಮ ರಾಜಕಾರಣ ಅಂತಂದರೆ ಬರೀ ಚುನಾವಣೆ, ಹಣ, ಗೆಲ್ಲೋದು, ಆಮೇಲೆ ಗೆದ್ದಾದ್ಮೇಲೆ ಮತ್ತೆ ಹಣ ಮಾಡೋದು ಅದಲ್ಲ ರಾಜಕಾರಣ. ಅದಕ್ಕೆ ದಂಧೆ ಅನ್ಬೋದು ಅಷ್ಟೇ. ಅದಕ್ಕೆ ಅದು ನಾವು ಏನಾದರೂ ಲೈಸೆನ್ಸ್ ತಗೊಂಡು ಏನಾದರೂ ಮಾಡಿದರೆ ಅದಕ್ಕೆ ವ್ಯಾಪಾರ ಅನ್ಬೋದು. ಲೈಸೆನ್ಸ್ ಇಲ್ದಂಗೆ ಮಾಡ್ತಾರಲ್ಲ ಅವ್ಯವಹಾರ, ಅದಕ್ಕೆ ದಂಧೆ ಅಂತಾರೆ. ಆ ಥರದಿಂದ ರಾಜಕಾರಣ ಅನ್ನೋದನ್ನ ಅದನ್ನ ದಂಧೆ ಅಂತ ನೋ ನೋಡೋವಂಥದ್ದು ಅವಶ್ಯಕತೆ ಇಲ್ಲ. ಸಂಸ್ಕೃತಿ ಇದೆ, ಸಿನಿಮಾ ಇದೆ, ನಾಟಕ ಇದೆ, ಸಾಹಿತ್ಯ ಇದೆ, ಆಮೇಲೆ ವಿಜ್ಞಾನ ಇದೆ. ಇದೆಲ್ಲದನ್ನು ಒಳಗೊಂಡಂತೆ ರಾಜಕಾರಣ. ಅದನ್ನು ನಾವು ಮತ್ತೆ ಆ ಥರದ ರಾಜಕಾರಣ ನಮಗೆಲ್ಲರಿಗೂ ಬೇಕು ಅಂತಂದೇಳಿ ನಾವು ನಿರಂತರವಾಗಿ ಏನೇನು ಇದೇ ಥರದ ಚುನಾವಣೆಗಳು ಮಾಡ್ಕೊಂಬಂದಿದ್ದೀವಿ. ಈಗ ನಾಗರಾಜು ಒಂದು ನಮಗೊಂದು ಆಶಾಕಿರಣ ಆಗಿ ಕಂಡಿದ್ದಾರೆ. ಹಿಂದೆ ಎರಡು ಎಲೆಕ್ಷನ್ನಲ್ಲಿ ಅವ್ರು ನಿಂತು ಸ್ವಲ್ಪ ಸ್ವಲ್ಪ ಇದರೊಳಗಡೆನೆ ಸೋತಿದ್ದಾರೆ, ಸ್ವಲ್ಪ ಮತಗಳ ಅಂತರದಿಂದ ಸೋತಿದ್ದಾರೆ. ಜೊತೆಗೆ ಅವ್ರದ್ದು ಒಳ್ಳೆ ಕಲ್ಪನೆ ಇದೆ. ನಮ್ಮ ಜೊತೆಗೆ ಸೇರಿದ ಮೇಲೆ ಅವ್ರದ್ದು ಇನ್ನೂ ಸ್ವಲ್ಪ ಸ್ಪಷ್ಟತೆ ಅವ್ರಿಗೂ ಬಂದಿದೆ. ಈಗ ಮುಂದೆ ಬರುವಂಥ ಚುನಾವಣೆಯಲ್ಲಿ ಈ ಥರ ನಮ್ಮ ನಾಗರಾಜ್ ಅವ್ರನ್ನ ಚುನಾವಣೆಯಲ್ಲಿ ನಿಲ್ಲಿಸೋದು, ಅದರ ಮೂಲಕ ನಾವೀಗಾಗಲೇ ಮಠಾಧೀಶರುಗಳನ್ನ ಆಗಲೇ ಒಂದು ನೂರು ಜನ ಮಠಾಧೀಶರನ್ನ ಭೇಟಿ ಮಾಡಿದ್ದೀವಿ. ಎಲ್ಲರೂ ನಾವು ಹೇಳೋದಕ್ಕೆ ಒಪ್ತಾರೆ, ಇಲ್ಲ ನಿಮ್ಮಂಥವ್ರು ಬರಬೇಕು, ನಿಮ್ಮಂಥವ್ರು ರಾಜಕಾರಣಿಗಳು ಬರಬೇಕು, ಈ ಸಮಾಜ ಬದಲಾವಣೆ ಆಗಬೇಕು, ನಾವು ನಿಮ್ಮ ಜೊತೆಗಿದ್ದೀವಿ ಅಂತಂದೇಳಿ ಭಾಳಷ್ಟು ಜನ ಪ್ರಾಮಿಸ್ ಮಾಡಿದ್ದಾರೆ ನಮಗೆ. ಜೊತೆಗೆ ನಾವು ಎಲ್ಲ ಪದವೀಧರರನ್ನ ಭೇಟಿ ಮಾಡ್ತಾ ಬೇರೆ ಬೇರೆ ಕಾಲೇಜ್ಗಳಲ್ಲಿ ಹೋಗ್ತಾ ಇದ್ದೀವಿ, ಆಮೇಲೆ ಲಾಯರ್ಗಳು ನೋಡ್ತಿದ್ದೀವಿ, ಡಾಕ್ಟ್ರುಗಳು ನೋಡ್ತಿದ್ದೀವಿ, ನಿಮ್ಮಂಥ ಪ್ರಜ್ಞಾವಂತ ಪತ್ರಕರ್ತರನ್ನ ನೋಡ್ತಾ ಇದ್ದೀವಿ. ಅದ್ರ ಮೂಲಕ ನಾವು ನೋಡೋಂಥದ್ದು ಹಿಂದೇನಾಗಿದೆ ಈಗೇನಾಗ್ತಿದೆ ಅನ್ನೋದನ್ನು ಹೆಚ್ಚು ನೋಡೋದಕ್ಕಿಂತ ಮುಂದೆ ಏನಾಗಬೇಕು ಅನ್ನೋದ್ರ ಕಡೆಗೆ ನಾವೊಂದು ಕಲ್ಪನೆ ಪರಿಕಲ್ಪನೆ ಮಾಡ್ಕೊಂಡು ಆ ದಿಕ್ಕಿನ ಕಡೆಗೆ ನಡಿಬೇಕು ಅಂತಂದೇಳಿ ನಾವು ಹೊರಟಿದ್ದೀವಿ. ಆ ಒಂದು ಹಿನ್ನೆಲೆ ಒಳಗಡೆ ನಿಮ್ಮ ಜೊತೆಗೆಲ್ಲರಿಗೂ ಜೊತೆಗೆ ಸೇರಿ ನಮ್ಮ ಕೆಲವು ಆಲೋಚನೆಗಳನ್ನ ಹಂಚ್ಕೊಳ್ಳೋದಕ್ಕೆ ಅವಕಾಶ ಆಗಿರೋದು ಭಾಳ ಸಂತೋಷ.
ಮುಂದಿನ ದಿನಗಳಲ್ಲಿ ಮತ್ತೆ ಭೇಟಿ ಆಗ್ತಾ ಇರೋಣ. ರಾಜಕಾರಣಿಗಳು, ಪತ್ರಕರ್ತರು, ಅಧಿಕಾರಿಗಳು, ನ್ಯಾಯಾಂಗ ಎಲ್ಲರೂ ಒಟ್ಟಾಗಿ ಸೇರಿ ನಾವು ಆ ಥರದ ಒಂದು ಭವಿಷ್ಯದ ಸಮಾಜವನ್ನು ನಿರ್ಮಾಣ ಮಾಡುವಂಥ ಜವಾಬ್ದಾರಿ ಪ್ರತಿಯೊಬ್ಬರ ಮೇಲೂ ಇದೆ. ನಮ್ಮ ಪತ್ರಕರ್ತ ಮಿತ್ರರಿಗೂ ಇದೆ, ನಾವು ವೇದಿಕೆ ಮೇಲೆ ಕೂತ್ಕೊಂಡಿರೋ ನಮಗೂ ಇದೆ, ಜೊತೆಗೆ ನಮ್ಮ ಜೊತೆ ಬಂದಿರುವಂಥ ಎಲ್ಲರಿಗೂ ಕೂಡ ಆ ಥರದ ಒಂದು ವ್ಯವಸ್ಥೆಯನ್ನು, ಪರಿವರ್ತಿತ ವ್ಯವಸ್ಥೆಯನ್ನು ಮಾಡುವಂಥ ಜವಾಬ್ದಾರಿ ಇರೋದರಿಂದ ಎಲ್ಲರಿಗೂ, ನಿಮಗೂ ಎಲ್ಲರಿಗೂ ಶುಭಾಶಯವನ್ನು ಹೇಳ್ತಾ, ಮತ್ತೇನಾದರೂ ಒಳ್ಳೆಯದೇ, ಆದರೆ ಅದರ ಹಿಂದಿನ ಉದ್ದೇಶ ಏನಿದೆ ಅನ್ನೋದನ್ನು ನಾವು ನೋಡಬೇಕಾಗತ್ತೆ. ಉದ್ದೇಶಗಳು ಕರಪ್ಟ್ ಆಗಿದ್ದರೆ ಈ ಗ್ಯಾರಂಟಿಗಳು ಕರಪ್ಟ್ ಆಗ್ತವೆ. ಉದ್ದೇಶ ನಿಜವಾಗ್ಲೂ ಜನರ ಬಗ್ಗೆ ಕಳಕಳಿ ಇದ್ದು ಜನರಿಗೊಂದು ಒಂದು ಭದ್ರತೆ ಕೊಡಬೇಕು ಅಂತಂದೇಳಿ ಅಬ್ದುಲ್ ಕಲಾಂ ಅವರು ಅವರೇ ಒಂದು ಸರಿ, ಅವರು ಅವರ ಸ್ನೇಹಿತರು ಒಬ್ಬರು ದೊಡ್ಡ ವಿಜ್ಞಾನಿಗಳು, ಅವರೇ ಒಂದು ಸರಿ ಹೇಳಿದ್ರು, ನಾವು ಸ್ಕೂಲಿಗೆ ಹೋಗಿದ್ದು ಆವಾಗ ಓದೋದಕ್ಕೆ ಅಂತ ಹೋಗಿರಲಿಲ್ಲ, ಮಧ್ಯಾಹ್ನ ಬಿಸಿ ಊಟ ಫ್ರೀಯಾಗಿ ಕೊಡ್ತಿದ್ರು ಅವಾಗ. ಅಣ್ಣ ಯಾರು ಕಾಮರಾಜ್ ನಾಯ್ಡರ್ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಫ್ರೀ ಬಿಸಿ ಊಟ ಕೊಡ್ತಾಯಿದ್ದಾರೆ ಅಂತ ಊಟ ಮಾಡೋಕ್ಕೆ ಹೋಗಿದ್ವಿ. ಊಟ ಮಾಡಿ ಕಲ್ತ್ಕೊಂಡು ನಾವು ಇಂಥ ದೊಡ್ಡ ಸೈಂಟಿಸ್ಟ್ಗಳಾಗಿದ್ದೀವಿ ಅಂತ ಹೇಳಿದರು. ಹಂಗೆ ಒಂದು ಒಳ್ಳೆಯ ಭಾವನೆಯಿಂದ ಕೊಟ್ಟರೆ ಅದರಿಂದ ಒಳ್ಳೆಯದಾಗುತ್ತೆ. ಈಗಿರೋಂಥ ಆಲೋಚನೆಗಳು ಜನರನ್ನ ನೋಡಿದರೆ ಇವ್ರ ಮತ ಅಂತನ್ನೋ ಥರ ಜನರನ್ನ ನೋಡೋದಿದೆಯಲ್ಲ, ಇವ್ರ ಮತ, ಡಾಕ್ಟ್ರುಗಳು ಇವರು ಪೇಷಂಟು ಅನ್ನೋ ಥರ ಜನರನ್ನ ನೋಡೋದು, ಸರ್ಕಾರಗಳು ಜನರನ್ನೆಲ್ಲರನ್ನೂ ಬಿಕಾರಿಗಳು ಅನ್ನೋ ಥರ ನೋಡೋದು. ಜನ ಯಾರು ಬಿಕಾರಿಗಳಿಲ್ಲ, ಭಿಕ್ಷೆ ಬೇಡೋದಕ್ಕೆ ಅಂತ ಯಾರೂ ಇಲ್ಲ. ಅವ್ರಿಗೆ ಶಕ್ತಿ, ಸರ್ಕಾರಗಳು ಜನರಿಗೆ ಶಕ್ತಿಯನ್ನು ತುಂಬುವಂಥದ್ದಾಗಬೇಕು, ಸಶಕ್ತೀಕರಣ ನಡಿಬೇಕು ಹೊರತು ಜನರನ್ನ ಬಿಕಾರಿಗಳು ಅಂತಂದೇಳಿ ಭಿಕ್ಷೆ ಹಾಕ್ದಂಗೆ ನಿಮ್ಗೆ ಅದನ್ನ ಕೊಡ್ತೀವಿ ಇದನ್ನ ಕೊಡ್ತೀವಿ ಅನ್ನೋದೇನಿದೆ, ಇದು ಸಮಾಜವನ್ನು ಹಾಳು ಮಾಡೋದಾಗುತ್ತೆ. ನಮ್ಮೂರಲ್ಲಿ ಮೊದಲು ನಮ್ಮದು ಸ್ವಲ್ಪ ಜಮೀನು ಜಾಸ್ತಿ ಇತ್ತು. ನಾವು ಜೋಳ ಜೋಳದ್ದು ಒಂದು ಹಿಂಗೆ ಹಾಕ್ಯಂಡ್ರೆ ಸುಗ್ಗಿ ಬಂದಾಗ ಒಂದು ರಾಶಿ ಜೋಳದ ರಾಶಿ ಹಾಕಿದರೆ ಒಂದು ಸಣ್ಣ ಗುಡ್ಡಿದ್ದಂಗೆ ಇರೋದು. ನಾವೆಲ್ಲರಿಗೂ ಅಳ್ದು ಕೊಡ್ತಿದ್ವಿ, ಜೋಳನ ಅಳ್ದು ಕೊಡ್ತಾಯಿದ್ವಿ, ಮರದಾಗೆ ಅಳ್ದು ಕೊಡೋದು ಹಿಂಗೆಲ್ಲ ಮಾಡ್ತಿದ್ವಿ. ಯಾವಾಗಲೂ ರೈತರು ಭಿಕ್ಷುಕರಲ್ಲ, ರೈತರು ಎಲ್ಲರಿಗೂ ಅನ್ನ ಕೊಡೋವಂಥವ್ರು. ಈಗಿರುವಂಥ ಹಣದ ವ್ಯಾಮೋಹ ಬಂದಿದೆಯಲ್ಲ ರೈತರಿಗೆ, ನೀವು ಎಮ್ ಎಸ್ ಪಿ ಅಂತೀರಿ, ನಾನು ನನಗೆ ನನ್ನ ವೈಯಕ್ತಿಕ ಅಭಿಪ್ರಾಯ ಇದು, ನಾವು ಈ ಸರ್ಕಾರಗಳನ್ನ ಕೇಳೋದೇ ಬಿಟ್ಬಿಡ್ಬೇಕು. ಕೇಳೋದು ಬಿಟ್ಟು ನಾವು ಬಹು ಬಹು ಬೆಳೆ ಪದ್ಧತಿನ ಅನು ಅನುಸರಿಸ್ತಾ ಹೋಗ್ಬೇಕು. ಬರೀ ಮೆಕ್ಕೆಜೋಳ ಹಾಕಿದ್ವಿ ಎಲ್ಲ, ಬರೀ ನಮ್ಮ ಕಡೆಗಂತೂ ಅಡಿಕೆ ಅಡಿಕೆ ಅಡಿಕೆ, ಈಗ ಅಷ್ಟು ಪ್ರತಿ ವರ್ಷ ಸಾವಿರಾರು ಎಕರೆ ಅಡಿಕೆ ಹಾಕ್ತಿದ್ದಾರೆ. ಅದೇನು ತಿನ್ನೋಕ್ಕೆ ಬರೋದಲ್ಲ, ಎಂಥದ್ದು ಅಲ್ಲ. ಅದನ್ನ ಹಾಕೋದು ಯಾಕೆಂದರೆ ದುಡ್ಡಿಗೆ ಅಂತ. ಕಬ್ಬು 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 ಬೆಳೀತಾರೆ. ಆ ಸಕ್ಕರೆ ತಿಂದರೆಲ್ಲರೂ ಕಾಯಿಲೆ ಬೀಳೋದು ಖಾಯಮ್ಮು. ಆಮೇಲೆ ಭತ್ತ ಅಂತ ನಾವು ಬೆಳಿತೀವಿ ನಮ್ಮ ಕಡೆಗೆ, ಆ ಭತ್ತಕ್ಕೆ ನಾವು ಎಷ್ಟು ಔಷಧಿ ಹೊಡಿತೀವಿ ಅಂತ ನೀವು ಏನರ ಹೇಳಿಬಿಟ್ರೆ ನೀವು ಯಾರು ಅನ್ನ ಉಣ್ಣೋಕ್ಕೆ ಹಂಗೆ ಉಣ್ಣಂಗೆ ಇಲ್ಲ, ಬಿಟ್ಬಿಡ್ತೀರಲ್ಲ, ಅನ್ನ ಉಣ್ಣೋದು ಬಿಟ್ಬಿಡ್ತೀರಿ ಎಲ್ಲ. ಆ ಥರದ್ದು M S P M S P ಅಂತಂದೇಳಿ ನಮ್ಮ ರೈತ ಮುಖಂಡರು ಏನು ಹೋಗ್ತಿದಾರಲ್ಲ, ಅವರು ಆ ದಿಕ್ಕಿನ ಕಡೆಗೆ ಬ ಸರ್ಕಾರಗಳನ್ನ ಬೇಡ್ಕೊಂಡು ಹೋಗೋದು ಬಿಟ್ಟು ನಾವು ಬಹುಬೆಳೆ ಪದ್ಧತಿ, ನಾವೇನು ತಿಂತೀವಿ ಅದನ್ನು ಬೆಳಿಬೇಕು, ಏನು ಬೆಳಿತೀವಿ ಅದನ್ನು ತಿನ್ನಬೇಕು. ಆ ಥರದ್ದೊಂದು ಪದ್ಧತಿ ನಾವು ರೈತರು ರೂಢಿಸ್ಕೊಂಡ್ರೆ ಸರ್ಕಾರಗಳು ನಮ್ಮಿಂದ ಬರ್ತವೆ. ಆ ಥರ ಸರ್ಕಾರಗಳು ಶೇಕಡ ಎಪ್ಪತ್ತಕ್ಕಿಂತ ಹೆಚ್ಚು ಜನ ರ ಕೃಷಿ ಮೇಲೆ ಅವಲಂಬಿತ ಆಗಿರುವಂಥ ಈ ದೇಶದೊಳಗಡೆ ಸರ್ಕಾರಗಳನ್ನ ಬೆನ್ನತ್ಕೊಂಡು ರೈತರು ಹೋಗಬೇಕಾಗಿಲ್ಲ, ರೈತರನ್ನ ಬೆನ್ನತ್ಕೊಂಡು ಸರ್ಕಾರಗಳು ಬರಬೇಕು ನಮಗೆ. ಅದಕ್ಕೆ ಈ ದೇಶಕ್ಕಾಗಲಿ ಈ ರಾಜ್ಯಕ್ಕಾಗಲಿ ಕೃಷಿಯ ಅನುಭವ ಇರುವಂಥವ್ರು ಪ್ರಧಾನಮಂತ್ರಿಗಳು, ಮುಖ್ಯಮಂತ್ರಿಗಳು ಬೇಕು.
ಸರ್, ಅಧಿಕ ಅದ ರೈತರಿಗೆ.
ಅವ್ರಿಗೂ ಪ್ರಜ್ಞೆ ಸ ಅವ್ರಿಗೂ ಪ್ರಜ್ಞೆ ಇಲ್ಲದ ಸ್ಥಿತಿ. ಈಗ ನಾವೆಲ್ಲರೂ ಒಂಥರ ಪ್ರಜ್ಞೆ ಇಲ್ದಂಗೆ ಹಂಗೆ ಹೋಗ್ತಾಯಿದ್ದೀವಿ, ಪ್ರಜ್ಞೆ ಇಲ್ಲದ ಸ್ಥಿತಿ ಒಳಗೆ ಹೋಗ್ತಾಯಿದ್ದೀವಿ, ಒಂಥರ ಗುಂಗಿನಾಗ ಹೋಗ್ತಿದ್ದೀವಿ. ಅದರಿಂದ ಎಚ್ಚರ ಆಗಬೇಕಾದಂಥದ್ದು ಪ್ರತಿಯೊಬ್ಬರದ್ದು ಕರ್ತವ್ಯ. ನನಗೂ ಒಂದೊಂದು ಸರಿ ಎಚ್ಚರ ಆಗುತ್ತೆ, ನನಗೂ ಒಂದೊಂದು ಸರಿ ಗುಂಗು ಬಂದ್ಬಿಡುತ್ತೆ. ಬಟ್ ಆದರೂ ಅದೆಲ್ಲೋ ಒಂದು ಕಡೆಗೆ ನನಗೆ ನಾನು ಎಚ್ಚರ ಮಾಡ್ಕೊಂಡು ಮತ್ತು ಉಳಿದವ್ರಿಗೂ ಜೊತೆಗೆ ಆಮೇಲೆ ಎಲ್ಲರೂ ಸಂಪೂರ್ಣ ಪ್ರಜ್ಞೆ ತಪ್ಪಿದ್ದಾರೆ ಅಂತಲ್ಲ, ಆವಾಗವಾಗ ಎಲ್ಲರಿಗೂ ಅನಿಸುತ್ತೆ ಇದು ಸರಿಯಾದ ದಾರಿ ಇಲ್ಲ, ವ್ಯವಸ್ಥೆ ಸರಿಯಾದ ದಾರಿ ಒಳಗಿಲ್ಲ, ನಾವು ಏನಾದರೂ ಮಾಡಬೇಕು. ಆದರೆ ಅಂತ ಶುರು ಮಾಡ್ತಾರಲ್ಲ, ಇನ್ಮೇಲೆ ಆದರೆ ಅನ್ನೋ ಪದ ತೆಗೆದು ಹಾಕ್ಬಿಡ್ಬೇಕು ನಮ್ಮ ವೊಕ್ಯಾಬ್ಯುಲರಿಯಿಂದ. ಆದರೆ ಅನ್ನೋ ಪದ ತೆಗೆದು ಮತ್ತು ಅಂತ ಸೇರಿಸ್ಕೋಬೇಕು ನಾವು. ಹಿಂಗಿದೆ ಆದರೆ ಅಂತಂದು ಅನ್ನೋದಕ್ಕಿಂತ ಮತ್ತು ನಾವು ಇಂಥ ಕೆಲಸ ಮಾಡ್ತೀವಿ. ನಾನು ಜೆ ಎಚ್ ಪಟೇಲರ ಹುಟ್ಟುಹಬ್ಬ ಮತ್ತು ಅವರು ತೀರ್ಕೊಂಡ ದಿನ ಅಂತಂದೇಳಿ ಎರಡು.